ಕಲೆ ಮತ್ತು ಪ್ರತಿಭೆ ಗುರುತಿಸಲು ಪ್ರತಿಭಾ ಕಾರಂಜಿ ಸಹಕಾರಿಯಾಗಿದೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಶಹಾಬಾದ್ ಶಾಲಾ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಗುರುತಿಸಲು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಪ್ರಮುಖ ಪಾತ್ರ ವಹಿಸಿದೆ. ಜಾನಪದ ಕಲೆ, ಸಂಸ್ಕೃತಿ ಉಳಿಸಲು ಮತ್ತು ಪ್ರೋತ್ಸಾಹಿಸಲು ಪ್ರತಿಭಾ ಕಾರಂಜಿ ಸಹಕಾರಿ ಆಗಿದೆ ಎಂದು ಚಿತ್ತಾಪುರ ಬಿಆರ್ಸಿ ಮಲ್ಲಿಕಾರ್ಜುನ ಸೇಡಂ ಹೇಳಿದರು. ನಗರದ ಫ್ರಾಂಕ್ಲಿನ್ ಶಾಲೆಯ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶಹಾಬಾದ್ ಮತ್ತು ಹೊನಗುಂಟ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಪುತ್ರ ಕರ್ಣಿಕ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಗರಸಭೆಯ ಅಧ್ಯಕ್ಷೆ ಚಂಪಾಬಾಯಿ ಮೇಸ್ರಿ ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿ ನಗರಸಭೆ ಪೌರಾಯುಕ್ತ K Gurulingappa, Raju Mesri, A S I Srikanth Naik, C R P Satyanarayana, Sulochana Jadhav, Jamal Khan, Mohammed Imran, Shivalingappa Hebbalkar, Bannappa Saidapur ಇದ್ದರು. ಸಿಆರ್ಪಿ ಸತ್ಯನಾರಾಯಣ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭಾವನಾ ಮತ್ತು ರುಬೀನಾ ಕೌಸರ್ ನಿರೂಪಿಸಿದರು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳು ಜರುಗಿದವು. ವರದಿ ಜೆ ನಾಗರಾಜ್, ಶಹಾಬಾದ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತಿನ ದಿನ ಶಹಾಬಾದ್ ಮತ್ತು ಹೊನ್ನುಂಟ ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನ ಇವತ್ತು ಫ್ರಾಂಕ್ಲಿನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಆ, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಚಂಪಾಬಾಯಿ ಮೇಡಮ್ ಅವರು ಆಗಮಿಸಿದರು ಹಾಗೂ ಶ್ರೀ ಡಾಕ್ಟರ್ ಕೆ ಗುರುಲಿಂಗಪ್ಪ ಸರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ನಮ್ಮ ಬಿ ಆರ್ ಸಿ ಸರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸೋಡಂಕರ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಎ ಎಸ್ ಐ ಆಗಿರ್ತಕ್ಕಂಥ ಸವಿನಾ ಅವರು ಕೂಡ ಸರ್ ಭಾಗವಹಿಸಿದರು. ಮತ್ತು ಇನ್ನಿತರ ನಮ್ಮ ಶಹಾಬಾದ್ ಟ್ರಸ್ಟಿನ ಸಿ ಆರ್ ಪಿ ಆಗಿರ್ತಕ್ಕಂಥ ಸತ್ಯನಾರಾಯಣ ಸರ್ ಅವರು ಹಾಗೂ ಆ, ಇನ್ನಿತರ ಈ ಶಾಲೆಯ ಮುಖ್ಯಗುರು ಮತ್ತು ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಈ ಕಾರ್ಯಕ್ರಮವನ್ನು ನಡೀಲಿಕ್ಕೆ ಆ, ನಾವು ಮತ್ತು ಸಿ ಆರ್ ಪಿ ಸರ್ ಅವರು ಬಂದು ಅವರಲ್ಲಿ ವಿಚಾರ ಮಾಡಿದಾಗ ನಮಗೆ ಸ್ಥಳಾವಕಾಶವನ್ನು ಅತಿ ಒಂದು ಖುಷಿಯಿಂದ ಇವತ್ತು ನಮಗೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟರು. ಅದಲ್ಲದೆ ಇವತ್ತು ಎಲ್ಲ ಆ ಟೆಂಟ್ ಆಗಿರ್ಬೋದು ಮತ್ತು ಊಟದ ವ್ಯವಸ್ಥೆ ಆಗಿರ್ಬೋದು, ಶಾಲಾ ಆಡಳಿತ ಆ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇವೆ.
ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಕ್ಕಳ ಒಂದು ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಇಂದು ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರಿಯಾದ ಸಮಯಕ್ಕೆ ಪ್ರಾರಂಭಿಸಿ ವೇದಿಕೆ ಅಲಂಕಾರ ಮಾಡಿರುವಂತ, ವೇದಿಕೆಗೆ ಆಗಮಿಸಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಮಹನೀಯರಿಗೂ, ಇಲಾಖೆಯ ಸಿಬ್ಬಂದಿಗಳಿಗೂ, ಆತ್ಮೀಯ ಸ್ನೇಹಿತರಿಗೂ ಹಾಗೂ ಎಲ್ಲ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳ ಮುಖ್ಯ ಗುರುಗಳು, ಶಿಕ್ಷಕ ವೃಂದವು ಹಾಗೂ ಎಲ್ಲ ತರಗತಿಗಳ ಮಕ್ಕಳು ಪಾಲ್ಗೊಂಡು ಒಂದು ಈ ಕಾರ್ಯಕ್ರಮಕ್ಕೆ ಒಂದರಿಂದ ನಾಲ್ಕನೇ ತರಗತಿ, ಐದರಿಂದ ಏಳನೇ ತರಗತಿ ಮತ್ತು ಎಂಟರಿಂದ ಹತ್ತನೇ ತರಗತಿಯ ಒಂದು ವೈಯಕ್ತಿಕ ಹಾಗೂ ಸಾಮೂಹಿಕ ಆ, ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳಿಗೆ ಶಿಕ್ಷಕರನ್ನು ನಿರ್ಣಾಯಕರ ಅಂಕಗಳನ್ನು ಕೊಟ್ಟು ಆ ಮಕ್ಕಳನ್ನು ಯಶಸ್ವಿಗೊಳಿಸಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಕೊಟ್ಟು ಕೀರ್ತಿ ತರುತ್ತೀರಿ ಅಂತ ತಿಳಿಸ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತೇನೆ.
ಅಲ್ಲಿ ಶಹಾಬಾದ್ ಕ್ಲಸ್ಟರ್ ಆಗ್ಬಹುದು, ಹೊನ್ಗುಂಟೆ ಕ್ಲಸ್ಟರ್ ಆಗ್ಬಹುದು, ಎರಡೂ ಸಮ ಸಂಯುಕ್ತ ಆಶ್ರಯದಲ್ಲಿ ಇರ್ತಕ್ಕಂಥ ಇದು ಪ್ರತಿಭಾ ಕಾರಂಜಿ ಮಕ್ಕಳಿಗೆ ಒಂದು ಆ ಮನ ಒಳಗೆ ಮನಸ್ಸಿನಲ್ಲಿ ಹುದುತಕ್ಕಂತ ಕಲೆಯನ್ನು ಹೊರತೆಗೆಯತಕ್ಕಂತ ಕಾರ್ಯಕ್ರಮ ಇದು. ಇದರಿಂದ ಮಕ್ಕಳ ಒಂದು ಪ್ರತಿಭೆಗೆ ಬಹಳ ಅನುಕೂಲ ಆಗ್ತದೆ. ಇದೊಂದು ಇದು ಹೇಳ್ದಂಗೆ ನಾಲ್ಕು ಹಂತದಲ್ಲಿ ನಡೀತದೆ. ಮೊದಲನೇದು ಕ್ಲಸ್ಟರ್ ಅಂತ, ಎರಡನೇದು ತಾಲೂಕಾ ಅಂತ, ಜಿಲ್ಲಾ ಅಂತ, ರಾಜ್ಯ ಅಂತ. ಎಷ್ಟೋ ದಿನ ಏನದ ಯಾವ ರೀತಿ ಕಾರ್ಯಕ್ರಮಗಳು ನಡೀತಾ ಇರ್ತಿಲ್ಲ. ಇದು ಒಂದಿನ ಮಕ್ಕಳಿಗೆ ಒಂದು ಆ ಪ್ರತಿಭೆ ಯಾವ ರೀತಿ ತೆಗಿಬೇಕಂತಕ್ಕಂಥದ್ದು ನಮ್ಮ ಶಿಕ್ಷಕರು, ನಮ್ ನಮ್ಮ ಶಿಕ್ಷಕರು ಇಷ್ಟು ನಿಪುಣರಾದಾರೆ, ಯಾವ ವಿದ್ವಾಂಸಕ್ಕಿಂತ ಕಡಿಮೆ ಏನಿಲ್ಲ. ಅವರ ಪ್ರತಿಭೆಯನ್ನು ಹೊರ ಹಾಕುತ್ತಾರೆ. ಇವೆಲ್ಲ ಕಾರಣೀಭೂತರು ಏನದ ನಮ್ಮ ಜಿಲ್ಲಾ, ನಮ್ಮ ತಾಲೂಕು ಅಧ್ಯಕ್ಷ ಮೇಲ್ಕಾರರು ಪ್ರತಿಯೊಂದು ಭಾಗಿಯಾಗ್ತಾರೆ ಅವರು ಸ್ವ ಇಚ್ಛೆಯಿಂದ ಅವ್ರ ಜೊತೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಬಹಳ ಇದರಿಂದ ಆರಾಮ್ ಬೀಳ್ತ ಅಂತಕ್ಕಂಥದ್ದು ಕೂಲಂಕಷವಾಗಿ ನಮ್ಮ ಜೋಡಿ ನಮ್ಮ ಮಾನಸಿಕ ಕೆಲವೊಂದು ಸ್ಕೂಲ್ಗಳಿಂದ ಮಾಡಲ್ಗಳನ್ನು ತೆಗೆದುಕೊಂಡು ಬೆಂಗಳೂರಿನಲ್ಲಿ ಎಕ್ಸಿಬಿಷನ್ ಹೋಗ್ತಾರೆ. ನನ್ನ ಹೆಸರು ನಜೀರ್ ನಜೀರ್ ಅಹಮದ್ ಅಂತ ಹೇಳಿ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಜಾಮ್ ನಗರ ಕೆಲಸ ಮಾಡ್ತೀನಿ.